ವಾಸ್ತು ಸ್ನೇಹಿ ಬ್ರಹ್ಮ ಕಮಲ, ಮನೆಯಲ್ಲಿ ಮಹತ್ವ, ನಿಯೋಜನೆ ಮತ್ತು ಆರೈಕೆ. ವಾಸ್ತು ಸ್ನೇಹಿ ಬ್ರಹ್ಮ ಕಮಲದ ಪರಿಚಯ. ಹಿಂದೂ ಪುರಾಣಗಳಲ್ಲಿ ಅಸಾಧಾರಣ ಸೌಂದರ್ಯ ಮತ್ತು ಹಿಮಾಲಯನ್ ಮೂಲಕ್ಕಾಗಿ ಪೂಜಿಸಲ್ಪಡುವ ಬ್ರಹ್ಮ ಕಮಲ ಸಸ್ಯವು ಪ್ರಮುಖ ಪಾತ್ರ ವಹಿಸುತ್ತದೆ. ಈ ಸಸ್ಯವು ಬ್ರಹ್ಮ ದೇವರೊಂದಿಗಿನ ಸಂಪರ್ಕದ ಜೊತೆಗೆ, ಹಳೆಯ ಭಾರತೀಯ ನಂಬಿಕೆ ವ್ಯವಸ್ಥೆಯಾದ ವಾಸ್ತು ಶಾಸ್ತ್ರದೊಂದಿಗೆ ಆಳವಾಗಿ ಸಂಬಂಧಿಸಿದೆ. ವಾಸ್ತುಶಿಲ್ಪ ಮತ್ತು ಪರಿಸರದ ಸಾಮರಸ್ಯದ ಮಿಶ್ರಣವು ಮನೆಗೆ ಉತ್ತಮ ಶಕ್ತಿಯನ್ನು ಸೆಳೆಯುವ ಮಾರ್ಗವಾಗಿ ವಾಸ್ತು ಶಾಸ್ತ್ರದಲ್ಲಿ ಒತ್ತಿಹೇಳಲಾಗಿದೆ. ಬ್ರಹ್ಮ ಕಮಲ್ ಸಸ್ಯದಂತಹ ಕೆಲವು ವಸ್ತುಗಳನ್ನು ವಾಸ್ತು ಶಾಸ್ತ್ರದ ತತ್ವಗಳ ಪ್ರಕಾರ, ವಾಸಿಸುವ ಪರಿಸರದಲ್ಲಿ ಸೂಕ್ತವಾಗಿ ಇರಿಸಿದಾಗ ಸಂಪತ್ತು ಮತ್ತು ಸಕಾರಾತ್ಮಕ ಕಂಪನಗಳನ್ನು ಉತ್ಪಾದಿಸುತ್ತವೆ ಎಂದು ಹೇಳಲಾಗುತ್ತದೆ. ಈ ಪ್ರಾಚೀನ ಪದ್ಧತಿಯ ಪ್ರಕಾರ, ಅಕ್ವೇರಿಯಂಗಳು ಮತ್ತು ಬ್ರಹ್ಮ ಕಮಲ್ ಸಸ್ಯದಂತಹ ವಸ್ತುಗಳನ್ನು ಕಾರ್ಯತಂತ್ರದ ಸ್ಥಳಗಳಲ್ಲಿ ಇಡುವುದರಿಂದ ಒಬ್ಬರ ಜೀವನದಲ್ಲಿ ಸಂತೋಷ ಮತ್ತು ಆರೋಗ್ಯವನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಪೌರಾಣಿಕ ಬ್ರಹ್ಮ ಕಮಲ ಹೂವಿನ ಬಗ್ಗೆ. 2025ರಲ್ಲಿ ಗೃಹ ಪ್ರವೇಶ ಸಮಾರಂಭಕ್ಕಾಗಿ ವಾಸ್ತು ಸಲಹೆಗಳು. ಗೃಹ ಪ್ರವೇಶ ಭಾರತೀಯ ಮನೆಗಳಲ್ಲಿ ಗೃಹ ಪ್ರವೇಶವು ಒಂದು ಪ್ರಮುಖವಾದ ಗೃಹಪ್ರವೇಶ ಸಮಾರಂಭವಾಗಿದೆ. ವಾಸ್ತುಶಾಸ್ತ್ರ ತತ್ವಗಳ ಆಧಾರದ ಮೇಲೆ, ಜಾಗವನ್ನು ಶುದ್ಧೀಕರಿಸಲು ಮತ್ತು ವಾಸಿಸಲು ಅದನ್ನು ಸಿದ್ಧಪಡಿಸಲು ಇದನ್ನು ನಡೆಸಲಾಗುತ್ತದೆ. ಅದು ಹೊಸ ಮನೆಯಾಗಿರಲಿ ಅಥವಾ ಬಾಡಿಗೆ ಫ್ಲಾಟ್ ಆಗಿರಲಿ, ಸರಿಯಾದ ಆಚರಣೆಗಳನ್ನು ಅನುಸರಿಸುವುದು ಮತ್ತು ವಾಸಿಸುವ ಮೊದಲು ಪ್ರಮುಖ ವಾಸ್ತು ತಿದ್ದುಪಡಿಗಳನ್ನು ಮಾಡುವುದು ಸಕಾರಾತ್ಮಕ ಅಡಿಪಾಯವನ್ನು ಹೊಂದಿಸಲು ಸಹಾಯ ಮಾಡುತ್ತದೆ. ವೈಜ್ಞಾನಿಕವಾಗಿ ಸೌಸುರಿಯಾ ಒಬ್ವಲ್ಲಟ ಎಂದು ಕರೆಯಲ್ಪಡುವ ಬ್ರಹ್ಮ ಕಮಲ್ ಸಸ್ಯವು ಭಾರತೀಯ ಹಿಮಾಲಯದಲ್ಲಿ ಸಮುದ್ರ ಮಟ್ಟದಿಂದ 3700 ರಿಂದ 4600 ಮೀಟರ್ ಎತ್ತರದಲ್ಲಿ ನೈಸರ್ಗಿಕವಾಗಿ ಬೆಳೆಯುವ ಅಪರೂಪದ ಹೂವಾಗಿದೆ. ಹಿಮಾಲಯನ್ ಹೂವುಗಳ ರಾಜ ಎಂದು ಕರೆಯಲ್ಪಡುವ ಈ ಅಪರೂಪದ ಸಸ್ಯವು ಮಳೆಗಾಲದಲ್ಲಿ ವಾರ್ಷಿಕವಾಗಿ ಅರಳುವ ಹೂವುಗಳಿಂದ ದೃಶ್ಯಾವಳಿಗಳನ್ನು ಬೆಳಗಿಸುತ್ತದೆ. ಈ ಸಸ್ಯದ ಅತ್ಯಂತ ಗಮನಾರ್ಹ ಲಕ್ಷಣವೆಂದರೆ ಅದರ ಬೃಹತ್, ಕಹಳೆ ಆಕಾರದ, ಶುದ್ಧ ಬಿಳಿ ಹೂವುಗಳು, ಇವು 30 ಸೆಂಟಿಮೀಟರ್ ವ್ಯಾಸವನ್ನು ತಲುಪಬಹುದು. ಇದು ಬ್ರಹ್ಮ ಕಮಲ ಸಸ್ಯವನ್ನು ಪ್ರತ್ಯೇಕಿಸುತ್ತದೆ. ಈ ಹೂವುಗಳು ಕೀಟಗಳು ಮತ್ತು ಪಕ್ಷಿಗಳನ್ನು ತಮ್ಮ ಸುಂದರವಾದ ಪರಿಮಳದಿಂದ ಆಕರ್ಷಿಸುತ್ತವೆ, ಇದು ಪರಾಗಸ್ಪರ್ಶ ಪ್ರಕ್ರಿಯೆಯಲ್ಲಿ ಸಹಾಯ ಮಾಡುತ್ತದೆ. ಬ್ರಹ್ಮ ಕಮಲ್ ಸಸ್ಯವನ್ನು ಹಿಂದೂ ಪುರಾಣಗಳಲ್ಲಿ ಪೂಜಿಸಲಾಗುತ್ತದೆ ಮತ್ತು ಹಿಂದೂ ಧರ್ಮದ ದೈವಿಕ ಸೃಷ್ಟಿಕರ್ತ ಬ್ರಹ್ಮ ದೇವರೊಂದಿಗೆ ನಿಕಟ ಸಂಬಂಧ ಹೊಂದಿದೆ. ಈ ಹೂವನ್ನು ಹೊಂದಿರುವವರು ಸಮೃದ್ಧಿ ಮತ್ತು ಅದೃಷ್ಟವನ್ನು ಪಡೆಯುತ್ತಾರೆ ಎಂದು ಭಾವಿಸಲಾಗಿದೆ. ಭಾರತದ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯು ಬ್ರಹ್ಮ ಕಮಲ್ ಸಸ್ಯದ ವಿಶಿಷ್ಟತೆ ಮತ್ತು ಪರಿಸರ ಮಹತ್ವವನ್ನು ಗುರುತಿಸಿ ರಕ್ಷಣೆ ನೀಡುತ್ತದೆ. ಮುಂಬರುವ ಪೀಳಿಗೆಗೆ ಈ ಅಳಿವಿನಂಚಿನಲ್ಲಿರುವ ಪ್ರಭೇದವನ್ನು ರಕ್ಷಿಸುವುದು ಮತ್ತು ನಿರ್ವಹಿಸುವುದು ನಿರಂತರ ಸಂರಕ್ಷಣಾ ಪ್ರಯತ್ನಗಳ ಗುರಿಯಾಗಿದೆ.
ಹಿಂದೂ ಸಂಸ್ಕೃತಿಯಲ್ಲಿ ಬ್ರಹ್ಮ ಕಮಲದ ಪವಿತ್ರ ಮಹತ್ವ. ಬ್ರಹ್ಮ ಕಮಲ್ ಸಸ್ಯವು ಹಿಂದೂ ಧರ್ಮದಲ್ಲಿ ಹೆಚ್ಚಿನ ಧಾರ್ಮಿಕ ಮಹತ್ವವನ್ನು ಹೊಂದಿದೆ, ವಿಶೇಷವಾಗಿ ಕೇದಾರನಾಥ, ಬದರಿನಾಥ ಮತ್ತು ತುಂಗನಾಥದಂತಹ ಪವಿತ್ರ ದೇವಾಲಯಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಶಿವ ಭಕ್ತಿಯ ವಿಷಯದಲ್ಲಿ. ವಿಷ್ಣುವಿನ ಹೊಕ್ಕುಳಿನಿಂದ ಹೊರಹೊಮ್ಮಿದ ಕಮಲದಿಂದ ಬ್ರಹ್ಮ ಹೊರಹೊಮ್ಮುತ್ತಾನೆ ಎಂಬ ಹೂವಿನ ಸಾಂಕೇತಿಕ ಅರ್ಥವು ಹಿಂದೂ ದೇವತೆಗಳ ದೈವಿಕ ಆರಂಭದೊಂದಿಗಿನ ಅದರ ಸಂಬಂಧದಿಂದ ಬಂದಿದೆ. ಬ್ರಹ್ಮ ಕಮಲವು ಪವಾಡಗಳೊಂದಿಗೆ ಸಂಬಂಧ ಹೊಂದಿದೆ ಮತ್ತು ಭಕ್ತರು ಅದನ್ನು ಶಿವನಿಗೆ ಅರ್ಪಿಸುವುದರಿಂದ ತಮ್ಮ ಎಲ್ಲ ಆಸೆಗಳು ಈಡೇರುತ್ತವೆ ಎಂದು ಭಾವಿಸುತ್ತಾರೆ. ಹೂವು ಅರಳಿದಾಗ ಅವುಗಳನ್ನು ಬಯಸುವುದರಿಂದ ಅವು ನನಸಾಗುತ್ತವೆ ಎಂದು ಭಾವಿಸುವವರೂ ಇದ್ದಾರೆ. ಇದಲ್ಲದೆ, ಹೂವಿನ ಮೃದುವಾದ ಪರಿಮಳವು ಆಂತರಿಕ ಶಾಂತಿ ಮತ್ತು ನೆಮ್ಮದಿ ಹಾಗೂ ಆಧ್ಯಾತ್ಮಿಕ ಯೋಗಕ್ಷೇಮವನ್ನು ಬೆಳೆಸುತ್ತದೆ ಎಂದು ಭಾವಿಸಲಾಗಿದೆ. ಬ್ರಹ್ಮ ಕಮಲದ ಸೃಷ್ಟಿಯು ದಂತಕಥೆಯೊಂದಿಗೆ ಹೆಣೆದುಕೊಂಡಿದೆ, ಬ್ರಹ್ಮನು ಪವಿತ್ರ ಚಿಂತನೆಯ ಅವಧಿಗಳಲ್ಲಿ ಹೂವನ್ನು ರೂಪಿಸಿದನು ಎಂದು ಕಥೆಗಳು ಸೂಚಿಸುತ್ತವೆ. ಒಂದು ಕಥೆಯ ಪ್ರಕಾರ, ಬ್ರಹ್ಮ ಕಮಲವು ಬ್ರಹ್ಮ ಕಮಲವಾಗಿ ಬದಲಾದಾಗ ಪ್ರಾರಂಭವಾಯಿತು. ಪುರಾಣಗಳು ಹೂವು ಪ್ರಮುಖ ದೈವಿಕ ಘಟನೆಗಳಿಗೆ ಅತ್ಯಗತ್ಯವಾಗಿತ್ತು ಎಂದು ಹೇಳುತ್ತವೆ, ಉದಾಹರಣೆಗೆ ಜೀವನದ ಅಮೃತವನ್ನು ಬಿಡುಗಡೆ ಮಾಡುವ ಮೂಲಕ ಗಣೇಶನನ್ನು ಪುನರುಜ್ಜೀವನಗೊಳಿಸುವಲ್ಲಿ ಶಿವನ ಸಹಾಯ. ಇನ್ನೊಂದು ಆವೃತ್ತಿಯ ಪ್ರಕಾರ, ರಾಕ್ಷಸನಿಂದ ಕೊಲ್ಲಲ್ಪಟ್ಟ ತನ್ನ ಪತ್ನಿ ಲಕ್ಷ್ಮಿಯನ್ನು ಪುನರುತ್ಥಾನಗೊಳಿಸಲು ವಿಷ್ಣು ಬ್ರಹ್ಮ ಕಮಲದ ಹೂವನ್ನು ಬಳಸಿದನು. ಈ ಕಥೆಗಳು ಪೌರಾಣಿಕ ಪ್ರಾಮುಖ್ಯತೆ ಮತ್ತು ಆಧ್ಯಾತ್ಮಿಕ ಭಕ್ತಿಯ ಶ್ರೀಮಂತ ವಸ್ತ್ರವನ್ನು ಪ್ರತಿನಿಧಿಸುತ್ತವೆ, ಇದು ಹಿಂದೂ ಸಂಸ್ಕೃತಿಯಲ್ಲಿ ಬ್ರಹ್ಮ ಕಮಲದ ಅತ್ಯಂತ ಗೌರವಾನ್ವಿತ ಸ್ಥಾನವನ್ನು ರೂಪಿಸುತ್ತದೆ. ಬ್ರಹ್ಮ ಕಮಲ ಹೂವಿನ ಸಾಂಸ್ಕೃತಿಕ ಮಹತ್ವ. ಹಿಮಾಲಯ ಪ್ರದೇಶವು ಬ್ರಹ್ಮ ಕಮಲ ಹೂವಿನ ನೆಲೆಯಾಗಿದ್ದು, ಇದು ಸ್ಥಳೀಯ ಜನರಿಗೆ ಅತ್ಯಂತ ಮಹತ್ವದ್ದಾಗಿದೆ. ಇತರ ಸಸ್ಯಗಳು ವಾಸಿಸಲು ಸಾಧ್ಯವಾಗುವ ಕಷ್ಟಕರವಾದ ಆಲ್ಪೈನ್ ಭೂಪ್ರದೇಶದಲ್ಲಿ ಬೆಳೆಯುವ ಈ ಹೂವು ಹೊಂದಿಕೊಳ್ಳುವಿಕೆ ಮತ್ತು ನಿರಂತರತೆಯ ಸಂಕೇತವಾಗಿದೆ. ಬ್ರಹ್ಮ ಕಮಲದ ಅರಳುವಿಕೆಯನ್ನು ಸ್ಥಳೀಯವಾಗಿ ಹಾಡುಗಳು ಮತ್ತು ನೃತ್ಯಗಳೊಂದಿಗೆ ಆಚರಿಸಲಾಗುತ್ತದೆ, ಅದು ಅದರ ಸಾಂಸ್ಕೃತಿಕ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಇಂಗ್ಲಿಷ್ನಲ್ಲಿ ಸೌಸುರಿಯಾ ಒಬ್ವಲ್ಲಟ ಮತ್ತು ದೇವನಾಗರಿ ಲಿಪಿಯಲ್ಲಿ ಬ್ರಹ್ಮ ಕಮಲ ಎಂದು ಕರೆಯಲ್ಪಡುವ ಬ್ರಹ್ಮ ಕಮಲ್ ಹೂವು 1982ರಲ್ಲಿ ಭಾರತ ಸರ್ಕಾರ ಬಿಡುಗಡೆ ಮಾಡಿದ ಅಂಚೆ ಚೀಟಿಯಲ್ಲಿ ಕಾಣಿಸಿಕೊಂಡಿತು. ಇದಲ್ಲದೆ, 2007ರಲ್ಲಿ ಉತ್ತರಾಖಂಡ ರಾಜ್ಯ, ಹಿಂದೆ 2000 ರಿಂದ ಉತ್ತರಾಂಚಲ್ ಎಂದು ಕರೆಯಲಾಗುತ್ತಿತ್ತು, ರಚನೆಯೊಂದಿಗೆ ಬ್ರಹ್ಮ ಕಮಲ ಹೂವನ್ನು ಔಪಚಾರಿಕವಾಗಿ ರಾಜ್ಯ ಹೂವಾಗಿ ಗೊತ್ತುಪಡಿಸಲಾಯಿತು. ಈ ಮಂಗಳಕರ ಹೂವುಗಳನ್ನು ಹೆಚ್ಚಾಗಿ ಬೆಟ್ಟದ ದೇವಾಲಯಗಳಲ್ಲಿ ಅರ್ಪಿಸಲಾಗುತ್ತದೆ, ಇದರಲ್ಲಿ ಬದರಿನಾಥ, ಕೇದಾರನಾಥ ಮತ್ತು ತುಂಗನಾಥದಂತಹ ಪೂಜ್ಯ ದೇವಾಲಯಗಳು ಸೇರಿವೆ, ಇದು ಈ ಪ್ರದೇಶದಲ್ಲಿ ಅವುಗಳ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಹೆಚ್ಚಿಸುತ್ತದೆ. ಎಲೆ ಕತ್ತರಿಸಿದ ಭಾಗಗಳಿಂದ ಬ್ರಹ್ಮ ಕಮಲಂ ಗಿಡವನ್ನು ಬೆಳೆಸುವುದು. ಮನೆ ತೋಟಗಾರರು ಈ ಕೆಳಗಿನ ಸರಳ ಹಂತಗಳನ್ನು ಬಳಸಿಕೊಂಡು ಎಲೆ ಕತ್ತರಿಸಿದ ಭಾಗಗಳಿಂದ ಬ್ರಹ್ಮ ಕಮಲಂ ಸಸ್ಯವನ್ನು ಯಶಸ್ವಿಯಾಗಿ ಪ್ರಸಾರ ಮಾಡಬಹುದು. ಕತ್ತರಿಸಿದ ಭಾಗವನ್ನು ಆರಿಸುವುದು. ಸ್ವಲ್ಪ ಸಮಯದಿಂದ ಬೆಳೆಯುತ್ತಿರುವ ಬ್ರಹ್ಮ ಕಮಲಂ ಸಸ್ಯದಿಂದ ಉತ್ತಮ ಎಲೆಯನ್ನು ಕತ್ತರಿಸಿ ತೆಗೆದುಕೊಳ್ಳಿ.
ಉತ್ತಮ ಬೇರುಗಳ ಬೆಳವಣಿಗೆಯನ್ನು ಉತ್ತೇಜಿಸಲು, ಕತ್ತರಿಸಿದ ಭಾಗವು ಕನಿಷ್ಠ 10 ರಿಂದ 12 ಸೆಂಟಿಮೀಟರ್ ಉದ್ದವಿರುವಂತೆ ನೋಡಿಕೊಳ್ಳಿ. ಕ್ಯಾಲಸ್ಗಳ ರಚನೆ: ಕತ್ತರಿಸಿದ ಭಾಗವನ್ನು ನೇರ ಸೂರ್ಯನ ಬೆಳಕು ಬೀಳದ ಸ್ಥಳದಲ್ಲಿ ನೆರಳಿನ ಪ್ರದೇಶದಲ್ಲಿ ಇಡಬೇಕು. ಕತ್ತರಿಸಿದ ಸ್ಥಳದಲ್ಲಿ ಕ್ಯಾಲಸ್ ಬೆಳೆಯಲು ಅವಕಾಶ ಮಾಡಿಕೊಡಿ, ಇದು ಕತ್ತರಿಸಿದ ಅಂಚಿನಲ್ಲಿ ಬೆಳೆಯುವ ಬಿಳಿ, ರಕ್ಷಣಾತ್ಮಕ ಹೊದಿಕೆಯಾಗಿದೆ. ಈ ಕ್ಯಾಲಸ್ ಬೇರುಗಳನ್ನು ಸುಗಮಗೊಳಿಸುತ್ತದೆ ಮತ್ತು ಸೋಂಕುಗಳ ವಿರುದ್ಧ ರಕ್ಷಿಸುತ್ತದೆ. ಮಣ್ಣನ್ನು ತಯಾರಿಸುವುದು. ಸೂಕ್ತವಾದ ಮಣ್ಣನ್ನು ತಯಾರಿಸಲು, ಬೇಗನೆ ಬಸಿದು ಹೋಗುವ ವಸ್ತುಗಳನ್ನು ಮಿಶ್ರಣ ಮಾಡಿ. 40% ಮರಳು, 25% ಕೊಕೊಪೀಟ್, 10% ಪರ್ಲೈಟ್ ಮತ್ತು 25% ಕಾಂಪೋಸ್ಟ್ ಅಥವಾ ವರ್ಮಿಕಾಂಪೋಸ್ಟ್ ಮಿಶ್ರಣವನ್ನು ಸೂಚಿಸಲಾಗಿದೆ. ಈ ಮಿಶ್ರಣವು ಸಾಧ್ಯವಾದಷ್ಟು ಉತ್ತಮವಾದ ಬೇರಿನ ಬೆಳವಣಿಗೆಗೆ ಅಗತ್ಯವಾದ ಒಳಚರಂಡಿ ಮತ್ತು ಪೋಷಕಾಂಶಗಳನ್ನು ನೀಡುತ್ತದೆ. ಈ ಹಂತಗಳನ್ನು ಅನುಸರಿಸುವ ಮೂಲಕ, ಮನೆ ತೋಟಗಾರರು ಎಲೆಗಳ ಕತ್ತರಿಸಿದ ಭಾಗಗಳಿಂದ ಬ್ರಹ್ಮ ಕಮಲಂ ಸಸ್ಯಗಳನ್ನು ಪರಿಣಾಮಕಾರಿಯಾಗಿ ಪ್ರಚಾರ ಮಾಡಬಹುದು, ಈ ಪೂಜ್ಯ ಮತ್ತು ಸಾಂಕೇತಿಕ ಜಾತಿಯೊಂದಿಗೆ ತಮ್ಮ ಉದ್ಯಾನವನ್ನು ವಿಸ್ತರಿಸಲು ಅನುವು ಮಾಡಿಕೊಡುತ್ತದೆ. ವಾಸ್ತುಶಾಸ್ತ್ರ ಮತ್ತು ಬ್ರಹ್ಮ ಕಮಲ್ ಪ್ಲಾಂಟ್ ಪ್ಲೇಸ್ಮೆಂಟ್. ವಾಸ್ತುಶಾಸ್ತ್ರದ ನಿಯಮಗಳ ಆಧಾರದ ಮೇಲೆ, ಬ್ರಹ್ಮ ಕಮಲ ಸಸ್ಯವನ್ನು ಹೆಚ್ಚಿನ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿರುವ ಪವಿತ್ರ ಸಸ್ಯವೆಂದು ಪರಿಗಣಿಸಲಾಗುತ್ತದೆ. ಸಾಂಪ್ರದಾಯಿಕ ಬುದ್ಧಿವಂತಿಕೆಯ ಪ್ರಕಾರ ಈ ಸಸ್ಯವನ್ನು ಸಾಮಾನ್ಯವಾಗಿ ಬ್ರಹ್ಮಸ್ಥಾನ ಅಥವಾ ಮನೆಯ ಕೇಂದ್ರದಲ್ಲಿ ಇರಿಸಲಾಗುತ್ತದೆ. ಹೂವಿನ ಕೇಂದ್ರ ಸ್ಥಾನದಿಂದಾಗಿ, ಭಗವಾನ್ ಬ್ರಹ್ಮ ಮತ್ತು ವಿಷ್ಣು ಒಳಗೆ ಇರುತ್ತಾರೆ, ಸುತ್ತಮುತ್ತಲಿನ ಪ್ರದೇಶಕ್ಕೆ ದೈವಿಕ ಶಕ್ತಿಯನ್ನು ತರುತ್ತಾರೆ ಎಂದು ನಂಬಲಾಗಿದೆ. ಬ್ರಹ್ಮಕಮಲ ಗಿಡವನ್ನು ಮನೆಯ ಮಧ್ಯದಲ್ಲಿ ಇರಿಸಿದಾಗ ಅದು ಎರಡು ಪ್ರಯೋಜನಗಳನ್ನು ನೀಡುತ್ತದೆ ಎಂದು ಭಾವಿಸಲಾಗಿದೆ. ಮೊದಲನೆಯದಾಗಿ, ಮನೆಯಲ್ಲಿ ಇರಬಹುದಾದ ಯಾವುದೇ ಕೆಟ್ಟ ಶಕ್ತಿಯನ್ನು ನಿವಾರಿಸಲು ಇದು ಒಂದು ಮಾರ್ಗವಾಗಿದೆ ಎಂದು ಹೇಳಲಾಗುತ್ತದೆ. ಹೂವು ಸಕಾರಾತ್ಮಕತೆಯ ದಾರಿದೀಪವಾಗಿ ಕಾರ್ಯನಿರ್ವಹಿಸುತ್ತದೆ, ಯಾವುದೇ ನಕಾರಾತ್ಮಕ ಪ್ರಭಾವಗಳನ್ನು ಓಡಿಸುತ್ತದೆ ಮತ್ತು ಬ್ರಹ್ಮ ಮತ್ತು ವಿಷ್ಣುವಿನ ಸ್ವರ್ಗೀಯ ಉಪಸ್ಥಿತಿಯನ್ನು ಆಶ್ರಯಿಸುವ ಮೂಲಕ ಮನೆಯಲ್ಲಿ ರಕ್ಷಾಕವಚದ ಪ್ರಭಾವಲಯವನ್ನು ಉತ್ಪಾದಿಸುತ್ತದೆ ಎಂದು ಹೇಳಲಾಗುತ್ತದೆ. ಎರಡನೆಯದಾಗಿ, ಈ ವ್ಯವಸ್ಥೆಯು ಉತ್ತಮ ಶಕ್ತಿಯನ್ನು ಆಕರ್ಷಿಸುತ್ತದೆ ಮತ್ತು ಮನೆಯಾದ್ಯಂತ ಸಾಮರಸ್ಯ, ಶಾಂತ ಮತ್ತು ಆಧ್ಯಾತ್ಮಿಕ ಯೋಗಕ್ಷೇಮದ ಮನಸ್ಥಿತಿಯನ್ನು ಸೃಷ್ಟಿಸುತ್ತದೆ ಎಂದು ಭಾವಿಸಲಾಗಿದೆ. ಬ್ರಹ್ಮ ಕಮಲ ಗಿಡದ ಆರೈಕೆ ಮಾರ್ಗದರ್ಶಿ. ಸೂರ್ಯನ ಬೆಳಕಿನ ಅವಶ್ಯಕತೆಗಳು. ಬ್ರಹ್ಮ ಕಮಲ್ ಸಸ್ಯಗಳು ಪರೋಕ್ಷ ಮತ್ತು ನಿರಂತರ ಸೂರ್ಯನ ಬೆಳಕಿಗೆ ಒಡ್ಡಿಕೊಂಡಾಗ ಚೆನ್ನಾಗಿ ಬೆಳೆಯುತ್ತವೆ. ನೇರ ಸೂರ್ಯನ ಬೆಳಕು ಎಲೆಗಳಿಗೆ ಹಾನಿ ಮಾಡುತ್ತದೆ, ಇದರಿಂದಾಗಿ ಅವು ಬಿಸಿಲಿನಿಂದ ಸುಟ್ಟು ಮಸುಕಾಗುತ್ತವೆ. ಸಸ್ಯಕ್ಕೆ ಹಾನಿಯಾಗದಂತೆ ತಡೆಯಲು ಸ್ಥಿರವಾದ ಸೂರ್ಯನ ಬೆಳಕಿನ ವಾತಾವರಣವನ್ನು ಕಾಪಾಡಿಕೊಳ್ಳುವುದು ಅತ್ಯಗತ್ಯ. ಸ್ಥಳ ಸ್ಥಿರತೆ. ಸಸ್ಯದ ಸ್ಥಳದಲ್ಲಿ ಆಗಾಗ್ಗೆ ಬದಲಾವಣೆಗಳನ್ನು ತಪ್ಪಿಸಿ, ವಿಶೇಷವಾಗಿ ಮೊಳಕೆಯೊಡೆಯುವ ಚಿಹ್ನೆಗಳು ಕಾಣಿಸಿಕೊಂಡಾಗ. ಹೂಬಿಡುವ ಸಮಯದಲ್ಲಿ ಸಸ್ಯವನ್ನು ಸ್ಥಳಾಂತರಿಸುವುದರಿಂದ ಹೂಬಿಡುವ ಪ್ರಕ್ರಿಯೆಯನ್ನು ಅಡ್ಡಿಪಡಿಸಬಹುದು, ಇದು ಮೊಗ್ಗುಗಳು ಸಂಪೂರ್ಣವಾಗಿ ಅರಳುವುದನ್ನು ತಡೆಯುತ್ತದೆ.
ನೀರಿನ ಅಗತ್ಯತೆಗಳು: ನೀರನ್ನು ಉಳಿಸಿಕೊಳ್ಳುವ ಸಾಮರ್ಥ್ಯವಿರುವ ರಸಭರಿತ ಸಸ್ಯವಾಗಿರುವುದರಿಂದ, ಬ್ರಹ್ಮ ಕಮಲವು ಮಣ್ಣಿನ ಮೇಲಿನ ಪದರವು ಒಣಗಿದಾಗ ನೀರು ಹಾಕುವುದು ಅಗತ್ಯವಾಗಿರುತ್ತದೆ. ಹಳದಿ ಅಥವಾ ಕಂದು ಬಣ್ಣದ ಎಲೆಗಳಾಗಿ ಪ್ರಕಟವಾಗುವ ಬೇರು ಕೊಳೆತವನ್ನು ತಡೆಗಟ್ಟಲು ಅತಿಯಾದ ನೀರು ಹಾಕುವುದನ್ನು ತಪ್ಪಿಸಬೇಕು. ಶಿಲೀಂಧ್ರ ಬೆಳವಣಿಗೆಯ ಅಪಾಯವನ್ನು ಕಡಿಮೆ ಮಾಡಲು ಸಸ್ಯದ ಎಲೆಗಳ ಮೇಲೆ ಅಲ್ಲ, ಬದಲಾಗಿ ನೇರವಾಗಿ ಮಣ್ಣಿಗೆ ನೀರನ್ನು ಹಾಕಬೇಕು. ತಾಪಮಾನ ಸೂಕ್ಷ್ಮತೆ: ಬ್ರಹ್ಮ ಕಮಲ್ ಸಸ್ಯಗಳು ಬೆಚ್ಚಗಿನ ಮತ್ತು ಮಧ್ಯಮ ಆರ್ದ್ರ ವಾತಾವರಣವನ್ನು ಬಯಸುತ್ತವೆ, ಆದರೆ ನೇರ ಸೂರ್ಯನ ಬೆಳಕು ಮತ್ತು ತೀವ್ರ ಶಾಖ ಅಥವಾ ಶೀತದಿಂದ ರಕ್ಷಿಸಲ್ಪಡಬೇಕು. ಈ ಸಸ್ಯಗಳಿಗೆ ಸೂಕ್ತವಾದ ತಾಪಮಾನದ ವ್ಯಾಪ್ತಿಯು 25 ರಿಂದ 35 ಡಿಗ್ರಿ ಸೆಲ್ಸಿಯಸ್ ನಡುವೆ ಇರುತ್ತದೆ. ಮಡಕೆ ಮಣ್ಣು ಮತ್ತು ಮರುಕುಂಡ ಜೋಡಣೆ: ನೀರು ನಿಲ್ಲುವುದನ್ನು ತಡೆಯಲು ಮರಳು ಮತ್ತು ಪರ್ಲೈಟ್ ಹೊಂದಿರುವ ವೇಗವಾಗಿ ಬಸಿದು ಹೋಗುವ ಮಣ್ಣು ಬ್ರಹ್ಮ ಕಮಲ ಸಸ್ಯಗಳಿಗೆ ಸೂಕ್ತವಾಗಿದೆ. ಪ್ರತಿ 2 ವರ್ಷಗಳಿಗೊಮ್ಮೆ ಅಥವಾ ಅಗತ್ಯವಿರುವಂತೆ ಮರುಕುಂಡ ಹಾಕುವಾಗ, ಹೊಸ ಪಾತ್ರೆಯಲ್ಲಿ ಸಾಕಷ್ಟು ಒಳಚರಂಡಿ ರಂಧ್ರಗಳಿವೆ ಎಂದು ಖಚಿತಪಡಿಸಿಕೊಳ್ಳಿ. ನಿಯಮಿತವಾಗಿ ನೀರುಹಾಕುವುದನ್ನು ಪುನರಾರಂಭಿಸುವ ಮೊದಲು ಸಸ್ಯದ ಬೇರುಗಳಿಗೆ ಹಾನಿಯಾಗದಂತೆ ಮರುಕುಂಡ ಜೋಡಣೆಯನ್ನು ಎಚ್ಚರಿಕೆಯಿಂದ ಮಾಡಬೇಕು. ಫಲೀಕರಣ: ಬ್ರಹ್ಮ ಕಮಲ ಸಸ್ಯಗಳಲ್ಲಿ ರಂಜಕದಿಂದ ಸಮೃದ್ಧವಾಗಿರುವ ಉತ್ತಮ ಗುಣಮಟ್ಟದ ರಸಗೊಬ್ಬರಗಳು ಹೂವಿನ ಉತ್ಪಾದನೆಯನ್ನು ಉತ್ತೇಜಿಸುತ್ತವೆ. ಹೂಬಿಡುವ ಋತುವಿನ ಮೊದಲು ಮತ್ತು ಸಮಯದಲ್ಲಿ ರಸಗೊಬ್ಬರಗಳನ್ನು ಹಾಕಬೇಕು, ಅವುಗಳ ನಡುವೆ 25 ರಿಂದ 30 ದಿನಗಳ ಅಂತರವಿರಬೇಕು. ಹೂಬಿಡುವ ಅವಧಿ ಮುಗಿದ ನಂತರ ಸಸ್ಯಕ್ಕೆ ಅತಿಯಾಗಿ ತಿನ್ನುವುದನ್ನು ತಪ್ಪಿಸಲು ಫಲೀಕರಣವನ್ನು ನಿಲ್ಲಿಸಿ. ಬ್ರಹ್ಮ ಕಮಲ ಸಸ್ಯದ ಸಾಂಪ್ರದಾಯಿಕ ಔಷಧೀಯ ಉಪಯೋಗಗಳು. ಹಿಮಾಲಯಕ್ಕೆ ಸ್ಥಳೀಯವಾಗಿರುವ ಬ್ರಹ್ಮ ಕಮಲ್ ಸಸ್ಯವು ಸಾಂಪ್ರದಾಯಿಕ ಔಷಧವನ್ನು ಒಳಗೊಂಡ ಸ್ಥಳೀಯ ಪದ್ಧತಿಗಳಲ್ಲಿ ಹೆಚ್ಚು ಮೌಲ್ಯಯುತವಾಗಿದೆ. ಅದರ ಬಲವಾದ, ಬಾಗಿದ ಬೇರಿನ ಗುಣಪಡಿಸುವ ಗುಣಗಳಿಂದಾಗಿ, ಮೂಗೇಟುಗಳು ಮತ್ತು ಕಡಿತಗಳನ್ನು ಆಗಾಗ್ಗೆ ಇದರೊಂದಿಗೆ ಚಿಕಿತ್ಸೆ ನೀಡಲಾಗುತ್ತದೆ. ಇದಲ್ಲದೆ, ಫೆನ್ ಕಮಲ್, ಕಸ್ತೂರಿ ಕಮಲ್, ಸ್ನೋ ಲೋಟಸ್ ಮತ್ತು ಹುಲ್ಲು ಎಲೆಗಳಿರುವ ಗರಗಸ ಸೇರಿದಂತೆ ಹಲವಾರು ಮಿತ್ರ ಜಾತಿಗಳನ್ನು ಸಾಂಪ್ರದಾಯಿಕ ಔಷಧದಲ್ಲಿ ವಿವಿಧ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಲು ಬಳಸಲಾಗುತ್ತದೆ. ಬ್ರಹ್ಮ ಕಮಲ ಸಸ್ಯದಿಂದ ಸೂಪ್ ತಯಾರಿಸುವುದು ಒಂದು ಪ್ರಸಿದ್ಧ ವೈದ್ಯಕೀಯ ಬಳಕೆಯಾಗಿದೆ. ಇದು ಯಕೃತ್ತಿನ ಉರಿಯೂತವನ್ನು ಗುಣಪಡಿಸಲು ಮತ್ತು ದೇಹದಲ್ಲಿ ರಕ್ತದ ಪ್ರಮಾಣವನ್ನು ಹೆಚ್ಚಿಸಲು ಪ್ರಯೋಜನಕಾರಿ ಎಂದು ಭಾವಿಸಲಾಗಿದೆ. ಇದರ ಜೊತೆಗೆ, ಈ ಸಸ್ಯವನ್ನು ಶೀತ, ಕೆಮ್ಮು ಮತ್ತು ಜ್ವರಗಳಂತಹ ಹಲವಾರು ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಲು ಬಳಸಲಾಗುತ್ತದೆ. ಬ್ರಹ್ಮ ಕಮಲ್ ಸಸ್ಯವು ಅನೇಕ ಆರೋಗ್ಯ ಪ್ರಯೋಜನಗಳ ಜೊತೆಗೆ, ಶುಭ ಸಂದರ್ಭಗಳಲ್ಲಿ ಅದೃಷ್ಟಶಾಲಿ ಎಂದು ಪರಿಗಣಿಸಲಾಗುತ್ತದೆ. ಇದನ್ನು ಸುಟ್ಟಗಾಯಗಳು ಮತ್ತು ಗಾಯಗಳನ್ನು ಗುಣಪಡಿಸಲು ಹಾಗೂ ಸೋರಿಯಾಸಿಸ್ ಮತ್ತು ಎಸ್ಜಿಮಾದಂತಹ ಚರ್ಮದ ಸ್ಥಿತಿಗಳಿಗೆ ಚಿಕಿತ್ಸೆ ನೀಡಲು ಸಹ ಬಳಸಲಾಗುತ್ತದೆ. ಈ ಗಿಡಮೂಲಿಕೆಯು ಉರಿಯೂತ ನಿವಾರಕ ಮತ್ತು ನಾದದ ಗುಣಗಳನ್ನು ಹೊಂದಿದೆ, ಜೊತೆಗೆ ಕ್ಯಾನ್ಸರ್ ವಿರೋಧಿ ಸಾಮರ್ಥ್ಯಗಳನ್ನು ಹೊಂದಿದೆ. ಸಾಂಪ್ರದಾಯಿಕ ಔಷಧದಲ್ಲಿ ಇದರ ನಮ್ಯತೆಯು ಕಫ ನಿವಾರಕ, ನಿದ್ರಾಜನಕ, ಮೂತ್ರವರ್ಧಕ ಮತ್ತು ಜ್ವರನಿವಾರಕವಾಗಿ ಬಳಸುವುದರಿಂದ ಮತ್ತಷ್ಟು ಸಾಬೀತಾಗಿದೆ.
ಸೋಂಕುಗಳ ವಿರುದ್ಧ ಹೋರಾಡುವ ಮತ್ತು ರೋಗನಿರೋಧಕ ಶಕ್ತಿಯನ್ನು ಬಲಪಡಿಸುವ ಸಸ್ಯದ ಸಾಮರ್ಥ್ಯವು ಅದರ ಚಿಕಿತ್ಸಕ ಮೌಲ್ಯವನ್ನು ಒತ್ತಿಹೇಳುವ ಮತ್ತೊಂದು ಪ್ರಯೋಜನವಾಗಿದೆ.